ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪ್ರಧಾನಿ ಮೋದಿಯವರ ಹನ್ನೊಂದು ವರ್ಷದ ಸಾಧನೆಗೆ ಬೀದರ್‌ನಲ್ಲಿ ಬಿಜೆಪಿ ಪತ್ರಿಕಾಗೋಷ್ಠಿ. ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ನಾಯಕರ ಏಳಿಗೆಯನ್ನು ಸಹಿಸದ ಬಿಜೆಪಿ ಪಕ್ಷದ ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ರಾಜ್ಯಪಾಲರಿಗೆ ಮನವಿ. ಕಾಲ್ತುಳಿತದಲ್ಲಿ ಮೃತಪಟ್ಟವರಿಗೆ ತಲಾ ಐದು ಕೋಟಿ ಪರಿಹಾರ ಕೊಡಬೇಕು, ವಾಟಾಳ್ ನಾಗರಾಜ್ ಆಗ್ರಹ. ಸುದ್ದಿಯ ವಿವರಗಳು. ಪ್ರಧಾನಿ ಮೋದಿಯವರು ಸತತ ಹನ್ನೊಂದು ವರ್ಷ ಪೂರೈಸಿರುವ ಪ್ರಯುಕ್ತ ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಬಿಜೆಪಿ ವತಿಯಿಂದ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಮಾತನಾಡಿ, ಪ್ರಧಾನಿಯವರ ಸತತ ಹನ್ನೊಂದು ವರ್ಷ ಪ್ರಧಾನಿಗಳಾಗಿ ಸಾಧಿಸಿರುವ ಅನೇಕ ಸಾಧನೆಗಳನ್ನು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳುವುದು ತುಂಬಾ ಕಷ್ಟ. ಎರಡ್ ಸಾವಿರದ ಹದಿನಾಲ್ಕರ ಮುಂಚೆ ನಮ್ಮ ದೇಶದಲ್ಲಿ ಅನೇಕ ಸಮಸ್ಯೆಗಳಿದ್ದವು. ಆದರೆ ಯಾವಾಗ ನರೇಂದ್ರ ಮೋದಿಯವರು ಪ್ರಧಾನಿ ಆದರೋ ಅವಾಗಿನಿಂದ ದೇಶದ ಪರವಾಗಿ ಕೆಲಸ ಮಾಡಿದ್ದಾರೆ ಎಂದರು. ಜಿಲ್ಲಾ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಮಾತನಾಡಿ, ಪ್ರಧಾನಿಯವರ ಸತತ ಹನ್ನೊಂದು ವರ್ಷ ಪೂರೈಸಿರುವ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮರ ನೆಡುವ ಕಾರ್ಯಕ್ರಮ ಮಹತ್ವವಾದುದು ಎಂದರು. ಈ ಸಂದರ್ಭದಲ್ಲಿ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಹಾಗೂ ಬಿಜೆಪಿ ಪಕ್ಷದ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನೂರ ನಲವತ್ತು ಕೋಟಿ ಜನಸಂಖ್ಯೆ ಉಳ್ಳುವಂಥ ಪ್ರಜಾಪ್ರಭುತ್ವದ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದ ಸಾಧನೆಗಳು ಕೇವಲ ಒಂದು ಪತ್ರಿಕೆಗೋಷ್ಠಿಯಲ್ಲೇ ಸೀಮಿತವಾಗಿ ಇಡಬೇಕಾದ್ರೆ ಇದು ಬಹಳ ಕಷ್ಟದ ಕೆಲಸ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಕಾರಣ, ನರೇಂದ್ರ ಮೋದಿ ಅವರ ಹನ್ನೊಂದು ವರ್ಷಗಳಲ್ಲಿ ದೇಶದಲ್ಲಿರುವಂತಹ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟಿದ್ದಾಗಿರ್ಬೋದು. ದೇಶ ಮೊದಲು ಅನ್ನುವಂಥ ಸಂಕಲ್ಪದಿಂದ ಕಾಣಲಿಕ್ಕೆ ಸಾಧ್ಯವಾಗಿದೆ. ಬಂಧುಗಳೇ, ನಾವು ಎರಡ್ ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳುವುದು ಕೂಡ ಸ್ವಲ್ಪ ಸೂಕ್ತವಾಗಿರ್ತದೆ ಅನ್ಕೊಂಡು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಎರಡ್ ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ದೇಶದ ಜನರಲ್ಲಿ ಒಂದು ಭಾವನೆಯನ್ನ ಮೂಡಿತ್ತು, ಆತಂಕವನ್ನ ಹುಟ್ಕೊಂಡಿತ್ತು. ಏನಂದ್ರೆ, ನಮ್ಮ ದೇಶ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಜೀವನ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ದೇಶದ ಆಂತರಿಕ ಮತ್ತು ಬಾಹ್ಯ ಸುರಕ್ಷತೆಯನ್ನು ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಉದಾಸೀನ ಭಾವನೆ, ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ. ಅಂದಿನ ನೇತೃತ್ವ, ಅಂದಿನ ಸರ್ಕಾರದ ನೇತೃತ್ವವನ್ನು ತಗೊಂಡಿದಂಥ ನಾಯಕರ ಉದಾಸೀನತೆ, ಹೀಗಾಗಿ ದೇಶದ ಹಿತಕ್ಕಾಗಲಿ ಅಥವಾ ದೇಶದ ನೂರ ನಲವತ್ತು ಕೋಟಿ ಜನರ ಹಿತಕ್ಕಾಗಲಿ ಯಾವುದೇ ನಿರ್ಣಯಗಳನ್ನು ತಗೊಳ್ಬೇಕಾದ್ರೆ ಅವರ ಚಿಂತನೆಯಲ್ಲಿ ಮೊಟ್ಟ ಮೊದಲನೆಗೆ ಬರುವುದು ವೋಟ್ ಬ್ಯಾಂಕ್ ರಾಜಕಾರಣ, ಅಧಿಕಾರ ಉಳಿಸ್ಕೊಳ್ಬೇಕು ಅನ್ನುವಂಥ ರಾಜಕಾರಣ. ಹೀಗಾಗಿ ಅಂತಹ ಒಂದು ನಿರಾಸಕ್ತಿಯ ನಾಯಕತ್ವದಿಂದ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ್ದ ದೇಶದಲ್ಲಿ ಅದು ನೂರ ನಲವತ್ತು ಕೋಟಿ ವಿವಿಧ ಭಾಷೆ, ಪ್ರಾಂತ, ಧರ್ಮ, ಜಾತಿಗಳ ಮಧ್ಯದಲ್ಲಿ.
ವರ್ಷಗಳಲ್ಲಿ ಆಗ್ಲಾರ್ದಂಥ ಸಾಧನೆಗಳನ್ನು ಕೇವಲ ಹನ್ನೊಂದು ವರ್ಷಗಳಲ್ಲಿ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದ್ದಿದೆ ಅದು. ಮತ್ತು ಅದರಲ್ಲಿ ವಿಶೇಷವಾಗಿ ಅರವತ್ತೈದು ವರ್ಷದಲ್ಲಿ ಏನೇನಾಗಿದ್ದು ಅದಕ್ಕಿಂತ ಮೂರು ಪಟ್ಟು ನಾಲ್ಕು ಪಟ್ಟು ಎಲ್ಲ ಯೋಜನೆಗಳು ದ್ವಿಗುಣಗೊಂಡಿದೆ. ಏರ್ಪೋರ್ಟ್ ಇರ್ಬೋದು, ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಇರ್ಬೋದು, ಈ ರೀತಿ ಎಲ್ಲ ವಿಷಯಗಳು ದ್ವಿಗುಣಗೊಂಡಿವೆ. ಒಂದೆರಡು ವಿಷಯ ನಾನು ಹೇಳಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಮ್ಮ ನಾಯಕರು ಮಾತಾಡ್ತಾ ಇದ್ದ ಕೋವಿಡ್ ಬಗ್ಗೆ ಪ್ರಸ್ತಾವ ಆಯಿತು, ನಮ್ಮ ಪತ್ರಕರ್ತರಿಗೂ ನಮಗೂ ಎಲ್ಲರಿಗೂ ಕೋವಿಡ್ ಆಗಿತ್ತು ಅಂತೇಳಿ. ಕೋವಿಡ್ ಸಮಯದಲ್ಲಿ ಅದಕ್ಕಿಂತ ನೂರು ವರ್ಷಕ್ಕಿಂತ ಮುಂಚೆ ಸ್ವೈನ್ ಫ್ಲೂ ಬಂದಾಗ ನಮ್ಮ ದೇಶದಲ್ಲಿ ಅಂದಾಜು ಐದು ಕೋಟಿ ಜನ ಪ್ರಾಣ ಹೋಗಿತ್ತು ಅಂತ ಅನ್ನುವಂಥ ಒಂದು ಮಾಹಿತಿ ಇದೆ. ಅದರ ಪ್ರಕಾರ ಅಲ್ಲಿ ಒಂದು ಕೋಟಿ ಜನ ಆ ರೋಗದಿಂದ ಸತ್ತಿದ್ರು. ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಬಿಮಾರಿ ಅಂತ ಇದ್ರು ಅವಾಗ ಬೀದರ್ನಲ್ಲಿ. ಒಂದು ಕೋಟಿ ಜನ ಸ ಆ ಬಿಮಾರಿಯಿಂದ ಸತ್ತಿದ್ರೆ ನಾಲ್ಕು ಕೋಟಿ ಜನ ಅನ್ನ ಸಿಗ್ಲಾರ್ದಕ್ಕೆ ಸತ್ತಿದ್ರು ಮಹಾಮಾರಿ ಟೈಮ್ನಲ್ಲಿ. ಆದ್ರೆ ಈ ಕೋವಿಡ್ ಬಂದಾಗ ಇಡೀ ವಿಶ್ವ ಇದು ಇವಾಗ ಭಾರತಕ್ಕೆ ಏನಾದ್ರೂ ಕಾಲಿಟ್ಟಿದ್ರೆ ಭಾರತದ ಅರ್ಧ ಜನಸಂಖ್ಯೆ ಕಡಿಮೆ ಆಗ್ಬೋದು ಅಂತ ಒಂದು ಊಹೆ ಮಾಡ್ಕೊಂಡಿತ್ತು. ಯಾಕಂದ್ರೆ ಭಾರತದಲ್ಲಿ ಯಾವುದೇ ಔಷಧಿಗಳು ಸಿಗಲ್ಲ, ಇದೆಲ್ಲ ಕಾರಣದಿಂದ ಅವ್ರು ತಿಳ್ಕೊಂಡಿದ್ರು. ಆದ್ರೆ ಕೋವಿಡ್ನಲ್ಲಿ ಕೆಲವೊಂದು ಜನ ಅಂದ್ರೆ ಸಾಕಷ್ಟು ಜನ ಆ ರೋಗದಿಂದ ತೀರು ಹೋಗಿದ್ರು ಕೂಡ ಒಬ್ಬನೇ ಒಬ್ಬ ವ್ಯಕ್ತಿ ಅನ್ನ ಸಿಗ್ಲಾರ್ದಕ್ಕೆ ಸಾಯ್ಲಿಲ್ಲ, ಹಸಿವೆಯಿಂದ ಸಾಯ್ಲಿಲ್ಲ. ಅದಕ್ಕೆ ಮುಖ್ಯ ಕಾರಣ ಈಗಾಗಲೇ ನಮ್ಮ ಸಂಸದರು ಪ್ರಸ್ತಾವ ಮಾಡಿದಂತ ಗರೀಬ್ ಅನ್ನ ಕಲ್ಯಾಣ ಯೋಜನೆ. ಇವತ್ತಿನ ಎಂಬತ್ತು ಕೋಟಿ ಜನರಿಗೆ ಕೋವಿಡ್ ಪ್ರಾರಂಭ ಆದಾಗ್ಲಿಂದ ಪ್ರತಿಯೊಬ್ಬರಿಗೆ ಐದು ಕೆಜಿ ಅಕ್ಕಿ ಕೊಡುವಂತ ಒಂದು ಯೋಜನೆಯನ್ನು ಪ್ರಾರಂಭ ಆಗಿದೆ. ಆ ಯೋಜನೆ ನಮ್ಮ ಪ್ರಧಾನಮಂತ್ರಿಗಳ ಕನಸು. ಈ ದೇಶದ ಬಡವ ಅನ್ನ ಇರಲಾರ್ದೇನೆ ಸಾಯಬಾರ್ದು ಅನ್ನೋದಕ್ಕೋಸ್ಕರ ಪ್ರಾರಂಭ ಮಾಡಿದಂಥ ಯೋಜನೆ ಇನ್ನೂ ನಿರಂತರವಾಗಿ ನಡೀತಾ ಇದೆ. ಅಷ್ಟೇ ಮಾಡಲಿಲ್ಲ, ನಮಗೆ ಪೋಲಿಯೋ ಬಂದಾಗ ಅದರ ಔಷಧಿ ಸಿಕ್ಕಿದ್ದು ಐವತ್ತು ವರ್ಷಗಳ ನಂತರ, ಪೋಲಿಯೋ ಔಷಧಿ ಕಂಡುಹಿಡಿದಿದ್ದು ಐವತ್ತು ವರ್ಷದ ನಂತರ. ಭಾರತದಲ್ಲಿಯೂ ಕೂಡ ಕೋವಿಡ್ ಅದೇ ಕೋವಿಡ್ ಔಷಧಿ ಸಿಗ್ಲಿಕ್ಕಿಲ್ಲ ಅನ್ಕೊಂಡಿದ್ರು. ಆದರೆ ಇಡೀ ವಿಶ್ವದಲ್ಲಿ ಅತ್ಯಂತ ಪ್ರಖರವಾದ ಕೋವಿಡ್ ಔಷಧಿ ಎರಡು ಔಷಧಿಗಳು ಕೋವ್ಯಾಕ್ಸಿನ್ ಮತ್ತು ಇದನ್ನು ಕೇವಲ ಒಂದು ವರ್ಷದ ಒಳಗಡೆ ನಮ್ಮ ವಿಜ್ಞಾನಿಗಳಿಗೆ ಪ್ರೋತ್ಸಾಹಿಸಿ ಕಂಡುಹಿಡಿದಿದ್ದಲ್ಲದೆ ಇಡೀ ವಿಶ್ವದ ಅನೇಕ ದೇಶಗಳಿಗೆ ಕಳಿಸಿ ಇವತ್ತು ನಮ್ಮೆಲ್ಲರ ಪ್ರಾಣ ಪ್ರಾಣ ರಕ್ಷಣೆ ಮಾಡಿದ್ದು ನರೇಂದ್ರ ಮೋದಿಯವರು. ಈ ಎಲ್ಲ ಕೋವಿಡ್ನ ನಂತರ ಕೂಡ ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿ ಒಂದು ಕಿಂಚಿತ್ತೂ ಕೂಡ ಕಡಿಮೆ ಆಗಲಾರದಂತೆ ಇವತ್ತು ನೋಡ್ಕೊಂಡಿದ್ದಾರೆ. ಇವತ್ತು ಯುವಕರಿಗಾಗಿ made in India, make in India, startup India, stand up India ಇವೆಲ್ಲ ಮಾಡಿ ಅದರ ಲಾಭ ಎಷ್ಟಾಗಿದೆ ಅಂದ್ರೆ, ಮೊನ್ನೆ ಪಾಕಿಸ್ತಾನದ ಜೊತೆ ನಡೆದಂತ ಆಪರೇಷನ್ ಸಿಂಧೂರ್ನಲ್ಲಿ ಉಪಯೋಗ ಆದಂತ ವೆಪನ್ಸ್, ಉಪಕರಣ, ಯುದ್ಧೋಪಕರಣಗಳಲ್ಲಿ ಶೇಕಡಾ ತೊಂಬತ್ತು ಶೇಕಡಾ ತೊಂಬತ್ತು ಪ್ರತಿಶತ ಯುದ್ಧೋಪಕರಣಗಳು ದೇಶಿ ನಿರ್ಮಿತ. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ತೊಂಬತ್ತು ಪ್ರತಿಶತ ಆ ವೆಪನ್ಗಳು, ಆಕಾಶ ಕ್ಷಿಪಣಿ ಇರ್ಬೋದು, ಬೇರೆವೆಲ್ಲ ಬೆಂಗಳೂರಿನಲ್ಲಿ ಉಪಯೋಗ ನಿರ್ಮಾಣವಾದಂಥ ಕ್ಷಿಪಣಿಗಳು ಮೇಕ್ ಇನ್ ಇಂಡಿಯಾ ಮತ್ತು ಸ್ಟಾರ್ಟ್ಅಪ್ ಇಂಡಿಯಾದಿಂದ ನಿರ್ಮಾಣವಾದಂಥ ಕ್ಷಿಪಣಿಗಳನ್ನು ಉಪಯೋಗ ಮಾಡಿ ಇವತ್ತು ಆಪರೇಷನ್ ಸಿಂಧೂರ್ನಲ್ಲಿ ನಾವು ಸಕ್ಸಸ್ ಅನ್ನು ಕಂಡಿದ್ದೀವಿ. ಅದರಿಂದ ಇವತ್ತು ಅನೇಕ ಯುವಕರು ತಮ್ಮ ವಹಿಸಬೇಕು ಅಂತ ಇವತ್ತು ನಮ್ಮ ಗಿಡ ನೆಡುವಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ವಿಶ್ವ ಪರಿಸರ ದಿನಾಚರಣೆಗೆ ಅನುಗುಣವಾಗಿ ಮೊನ್ನೆ ಐದನೇ ತಾರೀಕಿನಿಂದ ಅವತ್ತ ಶೋಕಾಚರಣೆ ದಿವಸ ನಾವು ಆರನೇ ತಾರೀಕು ಪ್ರಾರಂಭ ಮಾಡಿದ್ದೀವಿ. ನಾವು ಈ ಜಿಲ್ಲೆಯಲ್ಲಿ ಒಂದು ಐದುನೂರು ಸೀಡ್ ಬಾಲ್ಗಳನ್ನು ಹಾಕಬೇಕು ಅಂತೇಳಿ ಒಂದು ಯೋಜನೆ ಇದೆ. ಜೊತೆಯಲ್ಲಿ ಪ್ರತಿ ಬೂತ್ನಲ್ಲಿ ಐದು ಗಿಡಗಳು ನೆಡಬೇಕು. ಕೇವಲ ನೆಡೋದಷ್ಟೇ ಅಲ್ಲ, ಅದನ್ನು ಸಂರಕ್ಷಣೆಯನ್ನು ಕೂಡ ಮಾಡಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತ ನಮ್ಮ ಕಾರ್ಯಕರ್ತರಿಗೆ ಇವತ್ತು ನಾವು ಒಂದು ಕಾರ್ಯಾಗಾರವನ್ನು ಕೂಡ ಅದರ ಬಗ್ಗೆ ಕರೆದಿದ್ದೀವಿ. ಅದಕ್ಕೆ ರಾಜ್ಯದ ಸಹಸಂಚಾಲಕರಾಗಿ ನಮ್ಮ ಜಿಲ್ಲೆಯವರೇ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಬೆಲ್ದಾಳೆ ಅವರಿದ್ದಾರೆ. ಇದು ಈ ಕಾರ್ಯಕ್ರಮ ನಿರಂತರವಾಗಿ ಎರಡು ತಿಂಗಳ ಒಳಗೆ, ಅಂದ್ರೆ ನಮ್ಮ ಮಳೆಗಾಲ ಮುಗಿಯೋವರೆಗೆ ಈ ಕಾರ್ಯಕ್ರಮ ನಡೀತಾ ಇರ್ತದೆ. ಇವತ್ತೇ ನಡಬೇಕಂತ ಇಲ್ಲ. ಇವತ್ತು ಸಾಂಕೇತಿಕವಾಗಿ ನಾವು ಈ ಒಂದು ಗಿಡ ಗಿಡ ನೆಡೋದ್ರ ಮುಖಾಂತರ ಇವತ್ತು ನಿಮ್ಗೆ ಏನೇನು ಯೋಜನೆಗಳು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು ನಮ್ಮ ಕೇಂದ್ರ ಸಚಿವರು, ಮಾಜಿ ಸಚಿವರು ಮತ್ತು ಶೈಲೇಂದ್ರ ಬೆಲ್ದಾಳ್ ಅವರು ಹೇಳಿದ್ದಾರೆ, ಅವೆಲ್ಲವನ್ನು ಲಿಖಿತ ರೂಪದಲ್ಲಿ ಒಂದು ಪ್ರದರ್ಶನಿಯನ್ನು ಮಾಡ್ತಾ ಇದ್ದೀವಿ. ಆ ಪ್ರದರ್ಶಿನಿ ನಮ್ಮ ಬೀದರ್ ನಗರದ ವಾಕಿಂಗ್ ಸ್ಟ್ರೀಟ್ನಲ್ಲಿ ಇವತ್ತು ಮಧ್ಯಾಹ್ನ ಬಹುಶಃ ಒಂದೂವರೆಯಿಂದ ಎರಡು ಗಂಟೆಗೆ ಆ ಒಂದು ಪ್ರದರ್ಶಿನಿ ಉದ್ಘಾಟನೆ ಆಗುತ್ತೆ. ಅಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ಅಲ್ಲಿ ನಡೆಯುವಂತ ಎಲ್ಲಾ ಜನರಿಗೂ ಕೂಡ ಆ ಯೋಜನೆಗಳು ಗೊತ್ತಾಗಬೇಕು, ಪತ್ರಿಕೆ ಮುಖಾಂತರ ಗೊತ್ತಾಗಬೇಕು, ಪ್ರದರ್ಶಿನಿ ಮುಖಾಂತರ ಗೊತ್ತಾಗಬೇಕು, ವ್ಯಾಪಕವಾಗಿ ಇವನ್ನು ಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶ ಪಕ್ಷ ಹೊಂದಿದೆ. ಅಲ್ಲಿ ಒಂದು ಗಿಡಗಳನ್ನು ನೆಡುವುದರ ಮುಖಾಂತರ ನಾವು ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಆ ಒಂದು ಪ್ರದರ್ಶಿನಿಯನ್ನು. ಆ ಪ್ರದರ್ಶನಿಗೆ ತಾವು ಕೂಡ ಬರಬೇಕು ಅಂತ ಒಂದು ವಿನಂತಿ ಇದೆ. ಜೊತೆ ಜೊತೆಯಲ್ಲಿ ವಿಶ್ವ ಯೋಗ ದಿನಾಚರಣೆ, ಯೋಗ ದಿನಾಚರಣೆ ಇಪ್ಪತ್ತೊಂದನೇ ತಾರೀಕಿಗೆ ಇಡೀ ವಿಶ್ವನೇ ಆಚರಣೆ ಮಾಡೋ ರೀತಿಯಲ್ಲಿ ಮಾಡಿದ್ದು ನರೇಂದ್ರ ಮೋದಿಯವರು. ವಿಶ್ವದಲ್ಲಿ ಅನೇಕ ದಿನಾಚರಣೆಗಳು ಬೇರೆ ಬೇರೆ ದೇಶದವರು ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಭಾರತ ವಿಶ್ವಕ್ಕೆ ಜಗದ್ಗುರು ಆದಂತ ಭಾರತ ಇವತ್ತು ಈವನ್ ಮುಸ್ಲಿಂ ಕಂಟ್ರಿಯಲ್ಲಿಯೂ ಕೂಡ ಯೋಗ ದಿನಾಚರಣೆಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನು ಕಾರಣೀಭೂತರು ನರೇಂದ್ರ ಮೋದಿಯವರು. ಇಪ್ಪತ್ತೊಂದನೇ ತಾರೀಕಿಗೆ ನಾವು ಇಡೀ ಜಿಲ್ಲೆಯ ಜಿಲ್ಲಾ ಕೇಂದ್ರದಲ್ಲಿಯೂ ಸೇರಿದಂತೆ ಎಲ್ಲಾ ಮಂಡಲಗಳಲ್ಲಿಯೂ ಕೂಡ ನಮ್ಮ ಪಕ್ಷದಿಂದ ಬೇರೆ ಬೇರೆ ಸಂಘ ಸಂಸ್ಥೆಯವರು ಮಾಡ್ತಾರೆ. ನಾವು ಪಕ್ಷದಿಂದ ಕೂಡ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಂತರ ಇಪ್ಪತ್ತ್ ಮೂರನೇ ತಾರೀಕಿಗೆ ನಮ್ಮ ಕಾಶ್ಮೀರ್ನ ಮುನ್ನೂರ ಇಪ್ಪತ್ತೊಂದನೇ ಕನಸನ್ನು ಕಟ್ಕೊಂಡು ಭಾರತೀಯ ಜನಸಂಘವನ್ನು ಹೋಗಬೇಕು ಅಂತ ಕನಸನ್ನು ಕಟ್ಕೊಂಡು ಭಾರತೀಯ ಜನಸಂಘವನ್ನು ಸ್ಥಾಪಿಸಿದಂತ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಇಪ್ಪತ್ತೆಂಟನೇ ವಯಸ್ಸಿಗೆ ಕಲ್ಕತ್ತಾ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂಥವ್ರು.
ಹಿಂದೂ ಮಹಾಸಭಾದ ಅಧ್ಯಕ್ಷರಾಗಿದ್ದಂಥವ್ರು, ಬೌದ್ಧಿ ಬೌದ್ಧಿ ಮಹಾಸಭಾದ ಅಧ್ಯಕ್ಷರಾಗಿದ್ದಂಥವ್ರು, ಅವರ ಬಲಿದಾನ ದಿವಸ ಇದೆ ಇವತ್ತು. ಆ ಬಲಿದಾನ ದಿವಸದ ಆರನೇ ಜೂನ್ವರೆಗೆ ಅವರ ಜನ್ಮದಿನ ಇದೆ. ಆ ಒಂದು ಹತ್ತು ಆ ದಿವಸಗಳ ಅಂತರದಲ್ಲಿ ವಿವಿಧ ಕಾರ್ಯಕ್ರಮಗಳು, ಈ ಗಿಡ ನೆಡ ಕಾರ್ಯಕ್ರಮ ಇರ್ಬೋದು, ನಮ್ಮ ಮಹಾಪುರುಷರ ಮೂರ್ತಿ ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮಗಳು ಇರ್ಬೋದು, ನಮ್ಮ ಕಾರ್ಯಕರ್ತರು ಈ ಕಾರ್ಯಕ್ರಮಗಳಲ್ಲಿ ಸಾಮಾಜಿಕ ಚಟುವಟಿಕೆಗಳು, ಮಂದಿರಗಳನ್ನು ಸ್ವಚ್ಛತೆಗೊಳಿಸುವಂಥ ಕಾರ್ಯಕ್ರಮ ಇರ್ಬೋದು, ಇವುಗಳಲ್ಲಿ ತೊಡೋದರೊಂದಿಗೆ ಇಪ್ಪತ್ತೈದನೇ ಜೂನ್ ನಮ್ಮ ದೇಶಕ್ಕೆ ಒಂದು ಕರಾಳ ದಿನ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ದಿನ. ಅದರ ಬಗ್ಗೆಯೂ ಕೂಡ ನಮ್ಮ ಎಲ್ಲ ಮಂಡಲಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ರಾಜ್ಯದ ನಾಯಕರು ಬಂದು ಒಂದು ಕಾರ್ಯಕ್ರಮವನ್ನು ಮಾಡೋರಿದ್ದಾರೆ. ಈ ಒಂದು ನಮ್ಮ ಮೋದಿ ಅಟ್ ಎಲೆವೆನ್ ಈ ಕಾರ್ಯಕ್ರಮದ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ, ಅದು ಕ್ವಿಜ್ ಕಾಂಪಿಟೇಷನ್, ಮೋದಿ ಆ್ಯಪ್ನಲ್ಲಿ ಕ್ವಿಜ್ ಕಾಂಪಿಟೇಷನ್ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಮಾಡಬೇಕು. ಅದ್ರ ಇದು ಈಗ ಐದು ಪಟ್ಟು ಹೆಚ್ಚಾಗಿದೆ. ಇವತ್ತು ಹನ್ನೆರಡು ಕೋಟಿ ಜನರಿಗೆ Make in India, Startup India ಆಗಿದ್ದ ನಂತರ ಜನರಿಗೆ ಉದ್ಯೋಗಗಳು ಸಿಗ್ತಾ ಇವೆ. ಈ ಎಲ್ಲ ವಿಷಯಗಳನ್ನು ನಾವು ಅದು ಆಪರೇಷನ್ ಸಿಂಧೂರ್ ಆದ ನಂತರ ನಮ್ಮ ಪತ್ರಿಕಾಗೋಷ್ಠಿ ಮಾಡಿದಂತ ಮಹಿಳಾ ಸಶಕ್ತೀಕರಣ ಬಗ್ಗೆ ಇರ್ಬೋದು. ಇಬ್ಬರು ಮಹಿಳೆಯರನ್ನು ತಂದಿ, ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಮಿಕಾ ಸಿಂಗ್ ಅವ್ರದ್ದು ಕೂಡ ಬಹಳ ವಿಶೇಷತೆ ಇದೆ. ಕರ್ನಲ್ ಸೋಫಿಯಾ ಖುರೇಶಿಯ ಮೂರು ತಲೆಮಾರಿನಿಂದ ಅವರು ಸೈನ್ಯದಲ್ಲಿದ್ದಾರೆ ಮತ್ತು ಪ್ರಥಮ ಮಹಿಳಾ ಪೀಸ್ ಕೀಪಿಂಗ್ ಕಮಿಟಿ ಇದರ ಬಲದ ಮುಖ್ಯಸ್ಥೆಯಾಗಿದ್ದರು ಸೋಫಿಯಾ ಸಿಂಗ್. ವ್ಯೋಮಿಕಾ ಸಿಂಗ್ ಅವಳು ಬಹಳ ಬಡತನದಿಂದ ಬಂದವಳು. ಶಾಲೆಯಲ್ಲಿ ಓದ್ತಾ ಇದ್ದಾಗ ಅವಳು what is your name ಅಂದಾಗ ವ್ಯೋಮಿಕಾ ಸಿಂಗ್ ಅಂತ ಹೇಳಿದ್ರೆ ಹಿಂದೆ ಕುಂದಂತ ವಿದ್ಯಾರ್ಥಿಗಳು ವ್ಯೋಮಿಕಾ ಅಂದ್ರೆ ಆಕಾಶವನ್ನು ಆಳುವಂತವಳು ಅಂತ ಅದೊಂದು ಇದು ಇದೆ ಸಂಸ್ಕೃತದಲ್ಲಿ. ಇವಳು ಮುಂದೆ he will lead the sky ಅಂತ ಯಾರೋ ಅವರಿಗೆ ಚಿಡಾಯಿಸಿದ್ರಂತ. ಚಿಡಾಯಿಸಿದಾಗ ನಾನು ಸ್ಕೈ ಲೀಡ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಉತ್ತರ ಕೊಟ್ಟಂತ ಯುವತಿ ಇವತ್ತ ಭಾರತದ ಏರ್ಫೋರ್ಸ್ ನಲ್ಲಿ ಅವಳು ಕೆಲಸ ಮಾಡ್ತಾ ಇದ್ದಾಳೆ. ಅವರಿಬ್ಬರನ್ನು ಕೂಡಿಸಿ ಇವತ್ತು ಮಾಡಿದ್ದಿರ್ಬೋದು. ಮತ್ತು ಮುಂದೆ ಬರುವಂತ ಚುನಾವಣೆಯಲ್ಲಿ ನಮ್ಮ ಶಾಸಕರು ಹೇಳಿದ್ರು ಮೂವತ್ತ್ ಮೂರು ಪರ್ಸೆಂಟ್ ಬರ್ಬೋದು ಅಂತೇಳಿ. ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕರ್ನಾಟಕ ಸರ್ಕಾರದ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳೇ, ಅದು ಡಿಲಿಮಿಟೇಷನ್ ಆಗಬಹುದು, ಅದು ನಮ್ಮ ಸೆನ್ಸಸ್ ಆಗಬಹುದು, ಇರಬಹುದು. ಆದ್ರೆ ಎರಡು ಸಾವಿರ ಇಪ್ಪತ್ತೆಂಟನೇ ಚುನಾವಣೆಯಲ್ಲಿ ಮೂವತ್ತ್ ಮೂರು ಪ್ರತಿಶತ ಮಹಿಳೆಯರಿಗೆ ಸೀಟ್ ಸಿಕ್ಕೇ ಸಿಗುತ್ತೆ. ಅದು ಎರಡ್ನೂರ ಇಪ್ಪತ್ನಾಲ್ಕರಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಇರ್ಬೋದು, ಅಥವಾ ಎರಡ್ನೂರ ಇಪ್ಪತ್ನಾಲ್ಕಕ್ಕೆ ಮೂವತ್ತ್ ಮೂರು ಪರ್ಸೆಂಟ್ ಸೇರಿಸಿ ಮಹಿಳೆಯರಿಗೆ ಸ್ಪರ್ಧೆ ಮಾಡಬಹುದು ಇರ್ಬೋದು. ಇದು ಭಾರತೀಯ ಜನತಾ ಮಾಡೇ ಮಾಡುತ್ತೆ ಅನ್ನುವಂಥ ನಮ್ಮ ರಾಷ್ಟ್ರೀಯ ನಾಯಕತ್ವ ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಎರಡ್ನೂರ ಇಪ್ಪತ್ತೆಂಟು ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಿಂದ ಕೂಡ ಒಬ್ಬರಿಬ್ಬರು ಮಹಿಳೆಯರು ಸ್ಪರ್ಧೆ ಮಾಡ್ತಾರೆ. ಇದ್ದಂಥ ಸೀಟಲ್ಲಿ ಸ್ಪರ್ಧೆ ಮಾಡಬಹುದು ಅಥವಾ ಅದನ್ನು ಹೆಚ್ಚು ಮಾಡಿ ಎರಡು ಎರಡು ಆಪ್ಷನ್ ಓಪನ್ ಆಗಿದೆ, ಅದು ಆಗ್ಬೋದು. ಇದು ಮಹಿಳಾ ಸಶಕ್ತೀಕರಣ ಕಡೆಯಿಂದ ನಮ್ಮ ಸರ್ಕಾರ ಮಾಡಿದಂಥ ಯೋಜನೆಗಳು ಯುವಕರಿಗಾಗಿ, ಬಡವರಿಗಾಗಿ ಮತ್ತು ಮಹಿಳೆಯರಿಗಾಗಿ ಅನೇಕ ಯೋಜನೆಗಳನ್ನು ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಕೇವಲ ನಾವು ಸಿದ್ದರಾಮಯ್ಯನವರು ಪ್ರತಿ ದಿವಸ ನೂರಾರು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಅದನ್ನು ಮಾ-, ನೋಡಿ ನಾವು ವಿರೋಧ ಪಕ್ಷವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕೇವಲ ಹೋರಾಟ ಮಾಡೋದಷ್ಟೇ ವಿರೋಧ ಪಕ್ಷ ಜವಾಬ್ದಾರಿ ಅಲ್ಲ, ಒಂದು ರಾಜಕೀಯ ಪಕ್ಷ.
ಹನ್ನೊಂದು ವರ್ಷ. ಈ ಒಂದು ನಿಟ್ಟಿನಲ್ಲಿ ಬಹಳ ಅದ್ಭುತವಾದಂಥ ಸಾಧನೆ ಮಾಡಿದಂಥ ಈ ಒಂದು ಸಂದರ್ಭದಲ್ಲಿ ಇಡೀ ರಾಷ್ಟ್ರವ್ಯಾಪಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಕೈಕೊಂಡಿವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಜೆ ಪಿ ನಡ್ಡಾಜಿ ಅವರು, ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಬಿ ವೈ ವಿಜೇಂದ್ರಜಿ ಅವರ ಒಂದು ಪಕ್ಷದ ಸೂಚನೆಯ ಒಂದು ಯೋಜನೆಗೆ ಅನುಗುಣವಾಗಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅತ್ಯಂತ ಒಂದು ಪ್ರ- ಪ್ರಮುಖವಾದಂಥ ಪತ್ರಿಕಾಗೋಷ್ಠಿಯನ್ನ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಬೀದರ್ದಲ್ಲಿ ಕೂಡ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದುಗಳು ಹಿಂದಿನ ನಮ್ಮ ಕೇಂದ್ರ ಸಚಿವರು ಆದಂಥ ಆ, ಶ್ರೀಯುತ ಭಗವಂತ್ ಖೂಬಾಜಿರವರೇ ಮತ್ತು ಜಿಲ್ಲಾಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ರೇ, ಈಗ ತಾನೇ ನಮ್ಮನ್ನ ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಪರಿಸರದ ಏಕ್ ಪೇಡ್ ಮಾಕೆ ನಾಮ್ ಅನ್ನುವಂಥ ಅತ್ಯಂತ ಮಹತ್ವದ ಪರಿಸರ ಕಾರ್ಯಕ್ರಮದ ರಾಜ್ಯದ ಸಹಸಂಚಾಲಕರು, ನಮ್ಮ ಜನಪ್ರಿಯ ಶಾಸಕರು ಆದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ಜಿರವರೇ, ಆ, ಹಿರಿಯರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಮುಳೇಜಿರವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲರನ್ನ ವಂದಿಸ್ತಾ, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರನ್ನು ಕೂಡ ವಂದಿಸ್ತಾ, ಇವತ್ತು ಈ ಒಂದು ಈಗಾಗಲೇ ಬಹಳಷ್ಟು ಸವಿಸ್ತಾರವಾಗಿ ನಮ್ಮ ಇಬ್ಬರು ನಾಯಕರುಗಳು, ಆ, ಮ- ಮಾನ್ಯ ಆ, ಕೇಂದ್ರದ ಮಾಜಿ ಸಚಿವರಂತೂ ಎಕ್ಸ್ಟೆಂಪೋ ಅಂಕಿ ಸಂಖ್ಯೆಗಳ ಮುಖಾಂತರ ಮಾ- ಮೋದಿಜಿಯವರ ಹನ್ನೊಂದು ವರ್ಷದ ಸಾಧನೆಗಳನ್ನ ನಮ್ಮ ಎದುರುಗಡೆ ಇಟ್ಟಿದ್ದಾರೆ. ಇದರಲ್ಲಿ ನಾನು ಒಂದು ಇವತ್ತು ಪಕ್ಷದಲ್ಲಿ ಒಂದು ಮೂಲ ಮಂತ್ರ ಏನಪ್ಪಾ ಅಂತಂದ್ರೆ, ಐನೂರು ವರ್ಷಗಳಿಂದ ಎಪ್ಪತ್ತು ವರ್ಷಗಳಿಂದ ನಮ್ಮ ಹಿರಿಯರು ಕಂಡಂತ ಕನಸುಗಳು, ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಇರ್ಬೋದು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಇರ್ಬೋದು, ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ ಅವರು, ಈ ತರ ಹಲವಾರು ನಾಯಕರುಗಳು ಏನ್ ಕಂಡಂತ ಕನಸುಗಳು, ಅಖಂಡ ಭಾರತ ಆ, ವ- ಮತ್ತೆ.
ಪ್ರಸ್ತುತ ಕರ್ನಾಟಕದ ರಾಜಕಾರಣದಲ್ಲಿ ಸಂವಿಧಾನಬದ್ಧ ಪ್ರಗತಿಪರ ಚಿಂತನೆ ಮಾಡುತ್ತಾ ಸಮಾಜಪರ, ಜನಪರ, ಜೀವನಪರ ಚಿಂತನೆಯುಳ್ಳ ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮನುವಾದಿ ಬಿಜೆಪಿ, ಆರ್ಎಸ್ಎಸ್, ಕೋಮುವಾದಿ ಸಂಘ ಪರಿವಾರದವರನ್ನು ವಿಧಾನಸೌಧದ ಒಳಗೆ ಹಾಗೂ ಹೊರಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ಇದುವರೆಗೆ ಪ್ರಿಯಾಂಕ್ ಖರ್ಗೆ ಅವರು ಸಾರ್ವಜನಿಕವಾಗಿ ಕೇಳಿರುವ ಸಂವಿಧಾನಬದ್ಧವಾದ ಸೈದ್ಧಾಂತಿಕ ಪ್ರಶ್ನೆಗಳಿಗೆ ಉತ್ತರ ನೀಡುವ ನೈತಿಕ ಸಾಮರ್ಥ್ಯವಿಲ್ಲದ ಮನುವಾದಿಗಳು ತಮ್ಮ ಕೊನೆಯ ಅಸ್ತ್ರವಾಗಿ ವೈಯಕ್ತಿಕ ನಿಂದನೆಗೆ ಇಳಿದಿರುವುದು ನಾಚಿಕೆಗೇಡಿನ ಸಂಗತಿ. ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ದಿಟ್ಟತನದೆದುರು ಸೋತು ಸುಣ್ಣವಾಗಿ ಮಂಡಿಯೂರಿ ಕುಳಿತಿರುವ ಮನುವಾದಿಗಳು ತಮ್ಮ ಸೋಲನ್ನು ಮುಚ್ಚಿಕೊಳ್ಳುವ ಸಲುವಾಗಿ ಮನುವಾದಿ ಬಿಜೆಪಿ, ಆರ್ಎಸ್ಎಸ್ ಸಂಘ ಪರಿವಾರಕ್ಕೆ ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಮಾನಸಿಕ ಗುಲಾಮಗಿರಿಗೆ ಒಳಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜೀತ ಮಾಡುತ್ತಿರುವ ಅಂಬೇಡ್ಕರ್ ವಿರೋಧಿ ಅನೇಕ ದಲಿತ ಮನುವಾದಿಗಳಲ್ಲಿ ಒಬ್ಬರಾಗಿರುವ ಅಂಬೇಡ್ಕರ್ ದ್ರೋಹಿ, ದಲಿತ ಸಮುದಾಯ ವಂಚಕ, ಛಲವಾದಿ ಅಲ್ಲ, ಮನುವಾದಿ ನಾರಾಯಣ ಸ್ವಾಮಿ ಎಂಬ ನೀಚನನ್ನು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡಿಸುತ್ತಿದೆ. ಇದನ್ನು ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಸಮುದಾಯವು ಎಂದಿಗೂ ಕ್ಷಮಿಸುವುದಿಲ್ಲ. ಮನುವಾದಿಗಳ ಮನೆಹಾಳ ನೀಚ ಪ್ರವೃತ್ತಿಯನ್ನು ಖಂಡಿಸುತ್ತದೆ ಎಂದರು.
ಬೀದರ್ನಲ್ಲಿ ಮೋದಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿರುವ ಇವತ್ತಿನ ಈ ಪ್ರತಿಭಟನೆ ಉದ್ದೇಶಿಸಿ ವತಿಯಿಂದ ಸರ್ ಅವರು ಒಂದೆರಡು ಮಾತಾಡಬೇಕಂತ ವಿನಂತಿ.
ಇಂದು ಬೀದರ್ ಜಿಲ್ಲೆಯಲ್ಲಿ ಮಾರುತಿ ಬೌದ್ಧೆಯವರ ನೇತೃತ್ವದಲ್ಲಿ ಡಿ ಎಸ್ ಎಸ್ ವತಿಯಿಂದ ಇವತ್ತೇನು ಪ್ರತಿಭಟನೆ ರ್ಯಾಲಿ ನಡೀತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಾರಾಯಣ ಸ್ವಾಮಿ ಮತ್ತು ರವಿ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ಅವ್ರ ಮನಸ್ಸಿಗೆ ಬಂದಂಗೆ ಮಾತಾಡಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಯಾವ ರೀತಿ ಮಾತಾಡಿದ್ದಾರೆ ಅದನ್ನ ಇವತ್ತು ನಾವು ಎಲ್ಲರೂ ಸೇರಿ ಇವತ್ತು ನಾವು ಖಂಡಿಸ್ತೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಸ್ವತಂತ್ರ ದೇಶದಲ್ಲಿ ಮಾತಾಡಕ ನಿಮ್ಗೆಲ್ಲರಿಗೆ ಸ್ವಾತಂತ್ರ್ಯ ಇರ್ಬೋದು, ಆದ್ರೆ ಯಾರಿಗಾರ ಇನ್ನೊಬ್ರಿಗೆ ಹೀಯಾಳಿಸ್ಲಾಕ, ಇನ್ನೊಬ್ರಿಗೆ ಅವ್ರಿಗೆ ನೈತಿಕತೆಗೆ ಧಕ್ಕೆ ತರ್ತಕ್ಕಂಥ ಮಾತಾಡಕ ಯಾವ ದೇಶದಲ್ಲಿ ಯಾವ ಸ್ವಾತಂತ್ರ್ಯ ಯಾವ ಸಂವಿಧಾನದಾಗೂ ಇಂಥ ಹಕ್ಕುಗಳು ಅವ್ರಿಗಿಲ್ಲ. ಆದ್ರೆ ಇವತ್ತು ಅವರು ಬಹಳಷ್ಟು ಇಡೀ ರಾಜ್ಯದಲ್ಲೇ ಅವತ್ತು ನೋಡಿದಾಗ ರವಿ ಅವರಾಗ್ಲಿ ಮತ್ತು ನಾರಾಯಣ ಸ್ವಾಮಿ ಆಗ್ಲಿ ಇವ್ರ ಮಾತುಗಳು ನೋಡಿದ್ರೆ ಇವತ್ತೆಲ್ಲ ಈ ಕೆಳಗಿನ ವರ್ಗದವರಿಗೆ ಮನಸ್ಸಿಗೆ ನೋಯಿಸ್ತಕ್ಕಂಥ ಮಾತನ್ನ ಆಡ್ತಾ ಇದ್ದಾರೆ. ಇವತ್ತ ಬಿಜೆಪಿ ಸರ್ಕಾರದವರು ನಾವು ಸಂವಿಧಾನ ಮೇಲೆ ನಡೀತಾ ಇದ್ದೇವೆ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಸಂವಿಧಾನ ಮೇಲೆ ನಡೆದ್ರೆ ನೀವು ಇವತ್ತ ರವಿ ಅವರು ಮತ್ತು ನಾರಾಯಣ ಅವ್ರದ್ದು ಅವ್ರ ಇಬ್ಬರದು ಕೂಡಲೇ ನಾರಾಯಣ ಸ್ವಾಮಿ ಅವರು ಇಬ್ಬರದು ಆ ಎಂ ಎಲ್ ಸಿ ಅನ್ನ ತಾವು ರಾಜೀನಾಮೆ ತಗೋಬೇಕು, ನಮಗೆ ನ್ಯಾಯ ಕೊಡ್ಬೇಕು ಅಂತಕ್ಕಂಥ ಇವತ್ತು ಇಡೀ ರಾಜ್ಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಲ್ಲಿ ಮೇಲ್ಗಡೆ ಡಿ ಜಿ ಸಾಗರ್ ಅವರು, ಇಲ್ಲಿ ಮಾತಿ ಬೌದ್ಧಿ ಅವರು ಮತ್ತು ಅನೇಕ ಸಂಘಟನೆಯ ಮುಖಂಡರುಗಳು ಮತ್ತು ಇಲ್ಲಿನ ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಇವತ್ತು ನಾವು ಅಭಿನಂದಿಸ್ತೀವಿ. ಈ ಪ್ರತಿಭಟನೆ ಇಲ್ಲಿಗೆ ಬಿಡೋದಿಲ್ಲ, ಅವ್ರ ರಾಜೀನಾಮೆ ಆಗುವವರೆಗೆ ನಾವು ಪ್ರತಿ ದಿವಸ ಇವತ್ತು ಒಂದು ದಿವಸದಿಂದ ಸಾಂಕೇತಿಕವಾಗಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಆಯ್ತು.
ಕಾಲ್ತುಳಿತದಲ್ಲಿ ಮೃತಪಟ್ಟ ಸಂತ್ರಸ್ತರ ಕುಟುಂಬಗಳಿಗೆ ತಲಾ ಐದು ಕೋಟಿ ಪರಿಹಾರ ಕೊಡುವಂತೆ ಕನ್ನಡ ಪರ ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ, Karnataka cricket association, R C B franchise ಹಾಗೂ ಕರ್ನಾಟಕ ಸರ್ಕಾರ ಸೇರಿ ಒಬ್ಬ ಸಂತ್ರಸ್ತರ ಕುಟುಂಬಗಳಿಗೆ ತಲಾ ಐದು ಕೋಟಿ ರೂಪಾಯಿ ಪರಿಹಾರ ಜಾರಿಗೊಳಿಸಬೇಕು. ಜೊತೆಗೆ ಗಾಯಗೊಂಡವರ ಜೀವನದ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಾನವ ಹಕ್ಕುಗಳ ಆಯೋಗ ಅಂತ ಇದೆ, ಅದು ಈಗ ಮಾನವ ವಿರೋಧಿಗಳ ಆಯೋಗ ಆಗಿದೆ. ಈ ಪ್ರಕರಣದಲ್ಲಿ ಉನ್ನತ ಮಟ್ಟದ ತನಿಖೆ ಆಗಬೇಕು ಎಂದು ಒತ್ತಾಯಿಸಿದರಲ್ಲದೆ ದಯಾನಂದ್ ಅವರನ್ನ ಅಮಾನತಿನಲ್ಲಿಟ್ಟಿರುವುದು ನಾಡಿನ ಜನತೆಗೆ ಹಾಗೂ ಇಡೀ ಪೊಲೀಸ್ ಇಲಾಖೆಗೆ ಮಾಡಿದ ಅಪಮಾನ ಎಂದು ವಾಗ್ದಾಳಿ ನಡೆಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹದಿನೆಂಟು ವರ್ಷಗಳ ಬಳಿಕ ಐಪಿಎಲ್ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತ್ತು. ಆದರೆ ಆರ್ಸಿಬಿ ಫ್ಯಾನ್ಸ್ ಐತಿಹಾಸಿಕ ಕ್ಷಣದ ಸಂಭ್ರಮದಲ್ಲಿ ದುರಂತ ಸಂಭವಿಸಿತ್ತು. ಹತ್ತಕ್ಕೂ ಹೆಚ್ಚು ಅಭಿಮಾನಿಗಳು ಸಾವನ್ನಪ್ಪಿ ಸೂತಕವಾಗಿ ಆಗಿಬಿಟ್ಟಿತ್ತು.
ಸಿದ್ದರಾಮಯ್ಯನವರೇ, ಬಹಳ ಗೌರವ ನಿಮ್ಮ ಬಗ್ಗೆ ನನಗೆ. ಆದರೆ ಈ ಸಾರಿ ನಿಮ್ಮ ಸುತ್ತ ನಿಮ್ಮ ಕಣ್ಣೆದುರಿಗೆ ನಡೆದಂಥ ಈ ಘಟನೆ ನಿಮಗೆ ಬಿಟ್ಟಿದ್ದೀರಿ. ತಾವೇ ನಿಮ್ಮ ಆತ್ಮವನ್ನ ಶೋಧನೆ ಮಾಡ್ಕೊಳ್ಳಿ. ಗೃಹ ಮಂತ್ರಿಯವರು ಹೇಳ್ತಾರೆ, ಯಾರೋ ಜನ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನಾನು ರಾಜೀನಾಮೆ ಕೊಟ್ಟಿಲ್ಲ. ನಿಜ, ಈ ಜನ್ಮದಲ್ಲಿ ಅವ್ರು ಕೊಡಲ್ಲ. ಯಾಕೆ ಕೊಡ್ತಾರೆ ರಾಜೀನಾಮೆ? ಎಷ್ಟು ಜನ ಸತ್ರು ಕೊಡೋದಿಲ್ಲ. ನಿಮ್ಗೆ ಹೇಳೋದಾದ್ರೆ ಅರವತ್ತೆರಡರಲ್ಲಿ ಮಧುಗಿರಿಯ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, ಎಂ ವಿ ರಾಮರಾವ್ ಗೃಹ ಮಂತ್ರಿ. ಶಾಸನಸಭೆಯಲ್ಲಿ ಶಾಂತವೇರಿ ಗೋಪಾಲಗೌಡರು ಭಾಷಣ. ಹೋಮ್ ಮಿನಿಸ್ಟ್ರು ಈ ಒಂದು ಅತ್ಯಾಚಾರಕ್ಕೆ ನಾನೇ ಕಾರಣ, ನಮ್ಮ ಇಲಾಖೆನೇ ಕಾರಣ, ಕೂಡಲೇ ರಾಜೀನಾಮೆ ಕೊಡ್ತಾರೆ. ನಾನು ನಿಮ್ಮನ್ನು ರಾಜೀನಾಮೆ ಕೇಳೋಕೆ ಹೋಗೋದಿಲ್ಲ. ನೀವು ಕೊಡೋದು ಬಿಡೋದು ನಿಮಗೆ ಸೇರಿದ್ದು. ಮತ್ತು ಸತ್ತವ್ರಿಗೆ ಇಪ್ಪತ್ತೈದು ಲಕ್ಷ ಎಲ್ಲಾರು ಉಂಟೇನ್ರಿ? ನಾನು ಹೇಳ್ತೀನಿ, ಭಾರತ ಕ್ರಿಕೆಟ್ ಮಂಡಳಿ, ಕರ್ನಾಟಕ ಕ್ರಿಕೆಟ್ ಮಂಡಳಿ, ಆರ್ ಸಿ ಬಿ, ಕರ್ನಾಟಕ ಸರ್ಕಾರ ಎಲ್ಲರೂ ಸೇರಿ ಒಬ್ಬೊಬ್ಬ ಸತ್ತಿರುವ ಮಕ್ಕಳಿಗೆ ಐದೈದು ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಐದೈದು ಕೋಟಿ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಅವರ ಜೀವನದ ಬಗ್ಗೆ ಸಂಪೂರ್ಣವಾಗಿ ಚಿಂತನೆ ಮಾಡಬೇಕು. ಇದ್ರ ಬಗ್ಗೆ ರ್ಯಾಲಿ ಯಾವತ್ರಿ? ಆದ್ರಿಂದ ಇದು ನಮ್ಮಲ್ಲಿ ಮಾನವ ಹಕ್ಕುಗಳ ಆಯೋಗ ಅಂತಿದೆ. ಈಗ ಇಲ್ಲಿ ಅದು ಮಾನವ ವಿರೋಧಿಗಳ ಆಯೋಗ ಈಗಿರ್ತಕ್ಕಂಥದ್ದು. ಆದ್ರಿಂದ ಇದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಕಮಿಷನರ್ನ ಅಮಾನತಿಟ್ಟಿರೋದು ಇಡೀ ಪೊಲೀಸ್ ಇಲಾಖೆಗೆ ಮತ್ತು ಗೌರವಾನ್ವಿತ ನಾಡಿನ ಜನತೆಗೆ ಮಾಡಿದಂಥ ಅಪಮಾನ, ಅಗೌರವ.
ಬೀದರ್ ಜಿಲ್ಲೆಯ ಎಕತ್ಪುರ್ ಗ್ರಾಮದ ಯುವ ಮುಖಂಡರಾದ ನರಸಪ್ಪ ಬಿ ಜಾನಕ್ನೂರ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅಮೃತರಾವ್ ಚಿಮಕೋಡೆ, ಜಿಲ್ಲಾ ಗ್ಯಾರಂಟಿ ಯೋಜನಾ ಅಧ್ಯಕ್ಷರು ಭಾಗವಹಿಸಿ ಮಾತನಾಡಿದರು. ಅವರು ನರಸಪ್ಪ ಬಿ ಜಾನಕ್ನೂರ್ ಬಹಳ ಒಳ್ಳೆ ಜನಪರ ಕೆಲಸ ಮಾಡುತ್ತಿದ್ದರೆ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಹುಟ್ಟುಹಬ್ಬದ ಶುಭ ಹಾರೈಸಿದರು. ಕಾರ್ಯಕ್ರಮದ ನಿಮಿತ್ತ ಹತ್ತನೇ ತರಗತಿಯಲ್ಲಿ ಬೀದರ್ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣಗಳಾದ ವಿದ್ಯಾರ್ಥಿನಿಗೆ ಸನ್ಮಾನ, ಗ್ರಾಮದ ಪ್ರಮುಖ ಓಣಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮತ್ತು ಅನೇಕ ಜನರಿಗೆ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮನ್ನಳ್ಳಿ ಠಾಣೆಯ ಪಿಎಸ್ಐ ಮೇಡಂ ನಂದಿನಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರಾಮಣ್ಣ, ಸದಸ್ಯರಾದ ಸಲಾವುದ್ದೀನ್, ಪಂಡಾರಿ ವರ್ಮಾ, ಚಂದ್ರಶೇಖರ್ ಪಾಟೀಲ್, ಅಶೋಕ್ ಜಾನಕ್ನೂರ್ ಹಾಗೂ ಕುಟುಂಬಸ್ಥರು, ಅಭಿಮಾನಿ ಬಳಗ ಉಪಸ್ಥಿತರಿದ್ದರು.
ನರಸಪ್ಪ ಜಾನಕನವರು ಉಪಾಧ್ಯಕ್ಷ ಗ್ರಾಮ ಪಂಚಾಯತ್ ಅವ್ರ ಹುಟ್ಟುಹಬ್ಬದ ನಿಮಿತ್ತ
ಅನಾಹುತಗಳಾಗಬಾರ್ದು, ಯಾರೋ ಕಷ್ಟಪಟ್ಟು ದುಡ್ದಿರ್ತಕ್ಕಂಥವ್ರು ಯಾರೋ ದುಷ್ಟರು ಏನಾರ ಲೂಟಿ ಮಾಡಬಾರ್ದು, ಅಂಥದ್ದು ಏನಾರ ಮಾಡಿದಲ್ಲಿ ತಕ್ಷಣ ಸಿಕ್ಕಿ ಬೀಳ್ಬೇಕಂತ ತಿಳ್ಕೊಂಡು ಒಂದು ಅತ್ಯಂತ ಪ್ರಗತಿಪರ ವಿಚಾರವಾಗಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾ ಜೋಡಣೆ ಮಾಡೋದು ಭಾಳ ಸುಂದರವಾದಂಥ ಕೆಲಸ. ಆ ಸಿ ಸಿ ಕ್ಯಾಮ್ರಾದ ಮುಖಾಂತರ ನಡೀತಕ್ಕಂಥ ಅನಾಹುತಗಳು ತಪ್ಪಿಸ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಶುಭಾಶಯ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಓದ್ತಕ್ಕಂಥ ಮಕ್ಕಳಿಗೆ ನೋಟ್ ಬುಕ್ಕು ಪೆನ್ನು ಕೊಡ್ತಕ್ಕಂಥದ್ದು ಅವರಿಗೆ ಒಂದು ನೈತಿಕ ಬೆಂಬಲ ಕೊಟ್ಟಂಗೆ ಆಗ್ತದೆ. ಆ ಮಕ್ಕಳು ಹೆಚ್ಚಿನ ಶಿಕ್ಷಣ ತಕೊಂಡು ಅವರ ತಂದೆ ತಾಯಿ ಅವರ ನಾಡಿಂದು ಊರ್ದು ಹೆಸರು ತರಂತ ನಿಟ್ಟಿನಲ್ಲಿ ಪ್ರಯತ್ನ ಆಗಲಿ ಅಂತ ಹೇಳಿ ಅವ್ರು ಮಾಡ್ತಕ್ಕಂಥ ಕೆಲಸ ಸಹಕಾರ ನೀಡ್ತಾ ಇದೆ. ಅವ್ರಿಗೆ ಧನ್ಯವಾದ. ಜೊತೆಗೆ ಈ ಹೆಲ್ಮೆಟ್ಗಳು ಏನು ಧರಿಸ್ಕೊಂಡು ಯಾರೇ ಸಹೋದರರು ಇರ್ಬೋದು, ಯಾವುದೇ ಕಾರಣದಿಂದ ಸ್ವಲ್ಪ ಅನಾಹುತ ಆಯಿತು, ಮಳೆಗಾಲ ಇರ್ತದೆ, ಏನಾಗಬೇಕಂತಿಲ್ಲ, ಮಳೆಗಾಲದಲ್ಲಿ ಸ್ಕಿಡ್ ಆಗಿ ಹೊತ್ಕೊಂಡು ಬೀಳ್ತಾರೆ ನೈಸರ್ಗಿಕವಾಗಿ. ಅಂಥ ಸಂದರ್ಭದಲ್ಲಿ ಸಹಿತ ಏನೂ ತೊಂದರೆ ಆಗಬಾರ್ದು ಅನ್ನೋದಕ್ಕೆ, ತಲೆ ರಕ್ಷಣೆ ಆಗ್ಬೇಕು ಅನ್ನೋದಕ್ಕೆ ಹೆಲ್ಮೆಟ್ಗಳ ಒಂದು ವಿತರಣೆ ಮಾಡೋ ಮುಖಾಂತರ ಸಾಮಾಜಿಕ ಸೇವೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಸುದ್ದಿ. ಜೊತೆಗೆ ಇವರಿಗೆ ಸಹಕಾರ ನೀಡಿರ್ತಕ್ಕಂಥ ತಂದೆ ತಾಯಿ ಮತ್ತು ಯಾವ ಮಗಳು, ಯಾವ ಹೆಣ್ಮಗಳು ತಾಲೂಕಿನಲ್ಲಿ ಫಸ್ಟ್ ಬಂದಿದ್ದಾಳೋ ಆ ಮಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಗೌರವಧನ ಮಾಡ್ತಕ್ಕಂಥದ್ದು ಭಾಳ ಸುಂದರವಾದಂಥ ಕಾರ್ಯಕ್ರಮ ನರ್ಸಣ್ಣ ಮಾಡ್ತಾ ಇದ್ದಾರೆ. ಅವ್ರಿಗೆ ಜೀವನದಲ್ಲಿ ಒಳ್ಳೆಯದಾಗಲಿ, ನೆಕ್ಸ್ಟ್ ಬೆಳವಣಿಗೆ ಚೆನ್ನಾಗಾಗಲಿ, ಈ ರೀತಿ ಒಳ್ಳೆ ಕಾಯಕ ಮುಂದುವರ್ಸ್ಕೊಂಡು ಹೋಗಲಿ ಅನ್ನೋದಕ್ಕೆ ಅವರ ತಂದೆ ತಾಯಿ, ಅವರ ಅಣ್ಣ ತಮ್ಮಂದಿರು, ಅವರ ಕುಟುಂಬದವರು ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಹೋದರರಿಗೆ ಮತ್ತು ಅಪರೋಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳು ಹೇಳಿ ಇವರ ಜೀವನ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಶುಭ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಕೆಲವು ಪ್ರಮುಖ ಸ್ಥಳಗಳಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡಿರೋದು ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ, ಈ ಕಾರ್ಯಕ್ರಮ ಮಾಡಲು ನಾನು ತುಂಬ ಈ ಕ್ಯಾಮ್ರಾದ ಪ್ರೇರಣೆ ಮಾಡಿದ್ದು ಪಿ ಎಸ್ ಐ ಮೇಡಮ್ ಅವರು. ಹಾಗೂ ನನ್ನ ನಮ್ಮೂರಲ್ಲಿ ಕೆಲವೊಂದು ಕೆಟ್ಟ ಘಟನೆಗಳು ಆಗ್ತಾ ಇದೆ, ಇದು ಒಳ್ಳೆಯ ಬೆಳವಣಿಗೆ ಅದ ಅಂತೇಳಿ ನಾನು ಬೇರೆ ಏನೋ ಬರ್ತಡೇ ಮಾಡಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಗ್ರಾಮಕ್ಕೆ ಒಳ್ಳೇದಾಗಲಿ ಎಂಬ ಉದ್ದೇಶದಿಂದ ನಾನು ನನ್ನ ಕುಟುಂಬದ ನನ್ನ ಅಣ್ಣಂದಿರು ಹಾಗೂ ನನ್ನ ತಮ್ಮ ನಮ್ಮ ಕುಟುಂಬದವರ ಆಶೀರ್ವಾದದಿಂದ, ರಾಜಕೀಯವಾಗಿ ನನ್ನ ಪ್ರೀತಿ ಅಣ್ಣ ಆದ ಅಮೃತ ಚಿಮಕೋಡಿಯವರ ಆಶೀರ್ವಾದದಿಂದ ಇಂಥ ಸಾಮಾಜಿಕ ಕಾರ್ಯಕ್ರಮ ಮಾಡಿದ್ದೀನಿ. ಅವ್ರ ಆಶೀರ್ವಾದ ನನಗೆ ಸದಾ ಇದೇ ರೀತಿ ಇರಲಿ, ನಾನು ಇನ್ನೂ ಒಳ್ಳೆಯ ಬೆಳವಣಿಗೆ ಒಳ್ಳೆಯ ಇಂಥ ಸಮಾಜ ಸೇವೆ ಮಾಡ್ತೀನಿ ಅಂತ ಹೇಳುತ್ತಾ ಮತ್ತೊಮ್ಮೆ ನನ್ನ ಕುಟುಂಬದ ಕುಟುಂಬದ ಎಲ್ಲರಿಗೂ ಹಾಗೂ ಪ್ರೀತಿಯ ಅಣ್ಣ ಆದ ಅಮೃತ ಚಿಮಕೋಡನವರಿಗೂ ನನ್ನ ಹುಟ್ಟು ಹಬ್ಬಕ್ಕೆ ಬಂದು ಶುಭ ಕೋರಿದಕ್ಕಾಗಿ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ ನಾನು ಈ ಸೇವೆ ಇದೇ ರೀತಿ ಮಾಡ್ತಾ ಇರ್ತೀನಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ನನ್ನ ಮಾತು.
ಗೂಗಲ್ ಮ್ಯಾಪ್ ಕಾರು ಚಲಾಯಿಸಿದ ಚಾಲಕನೋರ್ವ ನಿರ್ಮಾಣ ಹಂತದ ಮೇಲ್ಸೇತುವೆ ಮೇಲೆ ಹೋಗಿ ಪೇಚಿಂಗ್ ಸಿಲುಕಿದ ಘಟನೆ ಉತ್ತರ ಪ್ರದೇಶದಲ್ಲಿ ವರದಿಯಾಗಿದೆ. ಉತ್ತರ ಪ್ರದೇಶದ ಮಹಾರಾಜ್ಗಂಜ್ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದ್ದು, ಕಾರೊಂದು ಗೂಗಲ್ ಮ್ಯಾಪ್ ಆಧಾರದ ಮೇಲೆ ನಿರ್ಮಾಣ ಹಂತದಲ್ಲಿರುವ ಫ್ಲೈಓವರ್ ಮೇಲೆ ಬಂದು ಬಿದ್ದಿರುವ ಘಟನೆ ನಡೆದಿದೆ. ಅದೃಷ್ಟವಶಾತ್ ಕಾರು ಸೇತುವೆ ಮೇಲಿಂದ ಕೆಳಗೆ ಬಿದ್ದಿಲ್ಲ. ಹೀಗಾಗಿ ಕಾರು ಚಾಲಕ ಪ್ರಾಣ ಅಪಾಯದಿಂದ ಪಾರಾಗಿದ್ದಾನೆ. ವಿಚಾರ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ಧಾವಿಸಿದ ಮಹಾರಾಜ್ಗಂಜ್ ಪೊಲೀಸರು ಕಾರನ್ನು ಸುರಕ್ಷಿತವಾಗಿ ಕೆಳಗಿಳಿಸಿದ್ದಾರೆ. ವರದಿಗಳ ಪ್ರಕಾರ ಲಕ್ನೋ ನಂಬರ್ ಪ್ಲೇಟ್ ಹೊಂದಿರುವ ಕಾರು ಗೋರಖ್ಪುರದಿಂದ ಸೌನಾಲಿ ಗಡಿಗೆ ಪ್ರಯಾಣಿಸುತ್ತಿತ್ತು. ಕಾರು ಚಾಲಕ ಸಂಚರಣೆಗಾಗಿ ಗೂಗಲ್ ಮ್ಯಾಪ್ ಅವಲಂಬಿಸಿದರು. ಅಲ್ಲಿ ಅಪ್ಲಿಕೇಶನ್ ಸೂಚಿಸಿದ ಮಾರ್ಗವನ್ನು ಅನುಸರಿಸುವಾಗ ಚಾಲಕ ಫರಂಡ ಪೊಲೀಸ್ ಠಾಣೆ ಪ್ರದೇಶದ ಬಳಿ ಗೋರ್ಖಪುರ್ ಸೌನಲ್ ಹೆದ್ದಾರಿಯಲ್ಲಿರುವ ನಿರ್ಮಾಣ ಹಂತದಲ್ಲಿರುವ ಫ್ಲೈಓವರ್ ಮೇಲೆ ತೆರಳಿದ್ದಾನೆ. ಈ ವೇಳೆ ನೋಡು ನೋಡುತ್ತಲೇ ಕಾರು ಸೇತುವೆಯಿಂದ ಕೆಳಕ್ಕೆ ಉರುಳಿದೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.